Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಂತ ಹೇಳಿ ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಸೊ ಇವತ್ತು ನಾನು ಒಂದು ಪರ್ಪಲ್ದು Unboxing video ಮಾಡ್ತಾ ಇದ್ದೀನಿ. ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಅಷ್ಟೇ, ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ, ಇವತ್ತು ಪರ್ಪಲಿಂದ ನಾನು ಏನೇನು ತರಿಸಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ತರಿಸಿರೋ ಐಟಮ್ಸು ಕಡಿಮೆ, ಬಟ್ ಫ್ರೀ ಬಂದಿರೋದೇ ತುಂಬಾ ಜಾಸ್ತಿ ಅಂತಲೇ ಹೇಳ್ಬೋದು. ಅದು ಏನು ಅಂತೇಳಿ ನಾನು ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ನಾನು ಇದನ್ನೆಲ್ಲ I heart beauty sale ನಡೆಯುವಾಗ ತರಿಸ್ಕೊಂಡಿರ್ತಕ್ಕಂಥ items. First and foremost thing ಬಂದುಬಿಟ್ಟು ಇದು ಲಾರಿಯಲ್ ಅವರ ರೆವೆಟಾ ಲಿಫ್ಟ್ ಅಂತೇಳಿ ಕ್ರೀಮ್, ಡೇ ಕ್ರೀಮ್ ಇದು with S P F thirty five plus thirty five P A plus plus ಹಾಂ ಪಿ ಎ ಪ್ಲಸ್ ಪ್ಲಸ್ ಇದೆ. ಅಂದರೆ ಇದು ಒಂದು ಡೇ ಕ್ರೀಮ್ ಆಗಿರುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಸ್ವಲ್ಪ ಏಜ್ ಆಗಿರೋರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆಲ್ಲ ಸೈಡಲ್ಲಿ ಪಿಕ್ ಆಗ್ತಾ ಇರ್ತೀನಿ, ನೀವು ನೋಡ್ಬೋದು. ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದ್ರೊಳಗಡೆ ಸನ್ಸ್ಕ್ರೀನ್ ಕೂಡ ಇದೆ. S P F thirty five P A plus plus sunscreen ಇರೋದ್ರಿಂದ ನೀವು ಸನ್ಸ್ಕ್ರೀನ್ನ ಅಪ್ಲೈ ಮಾಡುವಂಥ ಅವಶ್ಯಕತೆಯೂ ಸಹ ಇರೋದಿಲ್ಲ. ಇದ್ರ ಎಮ್ ಆರ್ ಪಿ ಬಂದುಬಿಟ್ಟು thousand and fifty nine rupees ಇದೆ. ನನಗೆ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಸಿಕ್ತು ಇದು. Actually five hundred fifty five hundred ಫಿಫ್ಟಿಗೇನೋ ಸಿಕ್ತು ಇದು. ಆ್ಯಕ್ಚುಲಿ ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ನನಗೆ ಈ ಕ್ರೀಮ್ ಸಿಕ್ತು. ಆ್ಯಂಡ್ ಇದ್ರದ್ದು ಏನು ಬೆನಿಫಿಟ್ ಇದೆ ಅಂದರೆ, ಇದು ಒಂದೇ ವಾರದಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗುತ್ತಂತೆ. ಅಂದರೆ ಒಂದೇ ವಾರಕ್ಕೆ ಇದ್ರ ರಿಸಲ್ಟ್ ಕೊಡುತ್ತೆ ಅಂತೇಳಿ ಇದ್ರ ಮೇಲೆ ಇದೆ. ರಿಂಕಲ್ಸ್ ಆಗಿರ್ಬೋದು, ಫೈನ್ ಲೈನ್ಸ್ ಆಗಿರಬಹುದು, ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಏನೇನಿದೆ ಸ್ಕಿನ್ ಮೇಲ್ಗಡೆ ಅದು ಎಲ್ಲದೂ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆರ್ಡರ್ ಮಾಡಿದ್ದೀವಿ, ನೋಡೋಣ ಅಂತೇಳಿ. ಸೊ ಇದು ನಮ್ಮಮ್ಮಂಗೆ ಅಂತೇಳಿ ಆರ್ಡರ್ ಮಾಡಿದ್ದೆ. ಫಸ್ಟ್ ಐಟಮ್ ಬಂದುಬಿಟ್ಟು ಇದು ಮೇನ್, ಇದನ್ನೇ ಆರ್ಡರ್ ಮಾಡೋಣ ಅಂತೇಳಿ. ಆ್ಯಂಡ್ ಇದು ಬಂದುಬಿಟ್ಟು ಫೈವ್ ಫಿಫ್ಟಿ ರುಪೀಸ್ ಆಯ್ತಲ್ಲ. ನಂದು ಆ್ಯಕ್ಚುಲಿ ಎಲೈಟ್ ಮೆಂಬರ್ಶಿಪ್ ಇರೋದ್ರಿಂದ six hundred and fifty above ಮಾಡಿದರೆ ಫಸ್ಟು ಫ್ರೀ ಗಿಫ್ಟು ಸಿಗುತ್ತೆ. ಹಾಗಾಗಿ ನನಗೆ ಯೂಸ್ ಆಗೋವಂಥದ್ದೇ ಏನಾದರೂ ತೊಗೋಬೇಕು ಅಂತೇಳಿ ನಾನು ಟೋನರ್ನ ತರಿಸ್ಕೊಂಡೆ. ಇದು buy one get one free ಇತ್ತು, ಬಯೋಟೆಕ್ ಟೋನರ್. ನಾನು ತುಂಬ ದಿವಸದಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು, ಬಯೋಟೆಕ್ ಅವ್ರದ್ದು toner, buy one get one free. Starting ಇದ್ರು ಎಮ್ ಆರ್ ಪಿ ಎಲ್ಲ ತುಂಬಾ ಕಡಿಮೆ ಇತ್ತು, ಇವಾಗ ರೇಟ್ ಜಾಸ್ತಿ ಮಾಡಿದ್ದಾರೆ. Two hundred and ten rupees for one one ಇದೆ. ಹಂಡ್ರೆಡ್ ಆ್ಯಂಡ್ ಫೈವ್ ರುಪೀಸ್ಗೆ ನನಗೆ ಸಿಕ್ತು. Hundred and five hundred and five buy one get one ಫ್ರೀಯಲ್ಲಿ ನನಗೆ ಸಿಕ್ತು ಇದು. Sorry, buy one get one free ಇರಲಿಲ್ಲ, buy two get fifty percent offer ಅಂತ ಇತ್ತು. ಹಾಗಾಗಿ ನಾನು ಎರಡು ಕಾರ್ಟಿಗೆ ಹಾಕ್ತೆ, ಫಿಫ್ಟಿ ಪರ್ಸೆಂಟ್ ಆಫರ್ ಆಯಿತು. ಸೊ ಹಾಗಾಗಿ ಎರಡು ಎರಡೂ ಸಹ hundred and five hundred and five ರುಪೀಸ್ಗೆ ನನಗೆ ಸಿಕ್ಕಿದೆ ಇದು. ಇದ್ರದ್ದು ನಾನು ಹೇಳಲೇಬೇಕು, ತುಂಬಾ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಕೂಡ ಆರ್ಡರ್ ಮಾಡಿದ್ದೆ ಬಯೋಟೆಕ್ ಅವ್ರದ್ದು. ಇನ್ನೂ ಒಂದಿದೆ, ಒಂದು ಖಾಲಿಯಾಗಿದೆ, ಇನ್ನೂ ಒಂದಿದೆ, ನೀವು ನೋಡ್ತಾ ಇರ್ಬೋದು.
ಇದು ನನ್ನ ಫೇವ್ರೆಟ್ ಟೋನರ್. ನನಗೆ ಬೇರೆ ಯಾವ ಟೋನರ್ಸ್ ಅಷ್ಟು ಸೆಟ್ ಆಗೋದಿಲ್ಲ. ನನ್ನ ಬಂದುಬಿಟ್ಟು ತುಂಬಾ ಸೆನ್ಸಿಟಿವ್ ಸ್ಕ್ರೀ ಸೆನ್ಸಿಟಿವ್ ಸ್ಕಿನ್, ತುಂಬಾ ಆ್ಯಕ್ನಿ ಆಗ್ತಾ ಇರುತ್ತೆ. ಹಾಗೆ ಓಪನ್ ಪೋರ್ಸ್ ಕೂಡ ತುಂಬಾ ಪ್ರಾಬ್ಲಮ್ ಇದೆ ನನ್ನ ಸ್ಕಿನ್ ಮೇಲ್ಗಡೆ. ಹಾಗಾಗಿ ನಾನು ಬಯೋಟೆಕ್ ಟೋನರ್ನೇ ಯೂಸ್ ಮಾಡೋದು ಫಸ್ಟಿಂದನೂ ಕೂಡ. ಇದು ಬಂದುಬಿಟ್ಟು pore tightening refreshing toner with Himalayan water. Normal to oil skin ಇರೋರು ನೀವು ಯೂಸ್ ಮಾಡ್ಬೋದು. ನಂದು ನಾರ್ಮಲ್ ಸ್ಕಿನ್, ಹಾಗಾಗಿ ನನಗೆ ಇದು ಸೂಟ್ ಆಗುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ಇದು ಸೂಟ್ ಆಗಲ್ಲ. ಡ್ರೈ ಸ್ಕಿನ್ ಇರೋರಿಗೆ ಹನಿ ಅಥವಾ ಮಾರ್ನಿಂಗ್ ನೆಕ್ಟರ್ ಅಂತ ಬಯೋಟೆಕ್ಕಲ್ಲಿ ಇದೆ ನೋಡಿ, ಅದನ್ನು ಟ್ರೈ ಮಾಡಿ. ಆ್ಯಕ್ನಿ ಆ್ಯಂಡ್ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾರು ಯಾರಿಗೆ ಹೆಂಗೆ ಸೂಟ್ ಆಗುತ್ತೋ ಗೊತ್ತಿಲ್ಲ, ನನಗಂತೂ ತುಂಬಾ ಪ್ರಾಡಕ್ಟ್ಸ್ ನನಗೆ ಸೆಟ್ ಆಗೋದೇ ಇಲ್ಲ, ತುಂಬಾ ಕಷ್ಟ. ಇದು ಮಾತ್ರ ನನಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ. ಹಾಗಾಗಿ ನಾನು ತುಂಬ ಸುಮಾರು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಇದಕ್ಕೆ ಒಂದೇನೆಂದರೆ ಸ್ಪ್ರೇ ಬಾಟಲ್ ಬರೋದಿಲ್ಲ. ನಾನು ಹಾಗಾಗಿ ಗುಡ್ ವೈಬ್ಸ್ ಅವ್ರದ್ದು ಮುಂಚೆ ಟ್ರೈ ಮಾಡಿದ್ದೆ, ಇದು ಇರಿಸಲಿಲ್ಲ. ಹಾಗಾಗಿ ಸ್ಪ್ರೇ ಬಾಟಲ್ ಇಟ್ಕೊಂಡಿದ್ದೆ. ಇದರೊಳಗಡೆ ನಾನು ಫಿಲ್ ಮಾಡ್ಕೊಳ್ತೀನಿ. ಇದು ಆಲ್ಮೋಸ್ಟ್ ಆಲ್ರೆಡಿ ಖಾಲಿಯಾಗಿದೆ ಒಂದು, ಇನ್ನೂ ಒಂದು ಇವಾಗ ಓಪನ್ ಮಾಡಬೇಕು. ಇದು ಆಫರಲ್ಲಿ ಇತ್ತಲ್ಲ, ಎಕ್ಸ್ಪೈರಿ ಕೂಡ ಟೂ ಇಯರ್ಸ್ವರೆಗೂ ಇರುತ್ತೆ. ಆಲ್ಮೋಸ್ಟ್ ನನಗೊಂದು ಟೂ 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 ಮಂತ್ಸಿಗೆ ಒನ್ ಟೋನರ್ ಖಾಲಿ ಆಗುತ್ತೆ. ಹಾಗಾಗಿ ಇರಲಿ ಅಂತ ತರಿಸ್ಕೊಂಡಿದ್ದೀನಿ. ಸೊ ಟೋಟಲಿ ನನ್ನ ಹತ್ರ ಈಗ ಮೂರು ಟೋನರ್ಸ್ ಇದೆ. ಈಗ ಬಂದುಬಿಟ್ಟು ನಾನು ಆರ್ಡರ್ ಮಾಡಿದ್ದು ಇವೆರಡು ಐಟಮ್ಸು. ಒಂದು two hundred and ten rupees and ಇನ್ನೊಂದು five hundred and fifty rupees. Total seven hundred and sixty rupees ಆಯಿತು. ನಂದು ಎಲೈಟ್ ಮೆಂಬರ್ಶಿಪ್ ಇರೋದ್ರಿಂದ ಏನೇ ಒಂದು ಐವತ್ತು ರೂಪಾಯಿಂದ ತೊಗೊಂಡ್ರು ನನಗೆ ಫ್ರೀ ಡೆಲಿವರಿನೇ ಬರೋದು. ಹಾಗಾಗಿ ಫ್ರೀ ಡೆಲಿವರಿ. ಇದಕ್ಕೆ ನನಗೆ ಏನೇನು ಗಿಫ್ಟ್ ಸಿಕ್ಕಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಜವಾಗ್ಲೂ ನೀವು ನಂಬೋದಿಲ್ಲ, ಶಾಕಾಗಿ ಹೋಗ್ತೀರಾ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬಂದುಬಿಟ್ಟು five percent glycolic acid brightening skin and treat discoloration. ಇದು ಅಂಡರ್ ಆರ್ಮ್ ಟ್ರೀಟ್ಮೆಂಟಿಂದು ಸ್ಪ್ರೇ. ಆ್ಯಕ್ಚುಲಿ ಇದು ತುಂಬಾ ಒಳ್ಳೆ ರಿಸಲ್ಟ್ ಇದೆ. ನೀವು ಕೇಳಿರಬಹುದು, ಮಾರ್ಕೆಟಲ್ಲಿ ತುಂಬಾ ಒಳ್ಳೆಯ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ಡರ್ಮಾಡಾಕ್ ಅವ್ರದ್ದು ಡರ್ಮಾಡಾಕ್ ಅವ್ರದ್ದು five percent glycolic acid brighten skin and treat discoloration. Under arms ಯಾರಿಗೆಲ್ಲ ಡಾರ್ಕರ್ ಆಗಿರುತ್ತೆ ಅವರಿಗೆಲ್ಲ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಡಿಸ್ಕಲರೇಷನ್ ಮಾಡುತ್ತೆ, ಹಾಗೆ ಬ್ರೈಟನಿಂಗ್ ಸ್ಕಿನ್ ಮಾಡಿ ಈವನ್ ಸ್ಕಿನ್ ಟೋನ್ನ ಕೊಡುತ್ತೆ. ಇದು ಪ್ರ ಎಮ್ ಆರ್ ಪಿ ಬಂದುಬಿಟ್ಟು three hundred and twenty five rupees. Three hundred and twenty five ರುಪೀಸಿಂದು ನನಗೆ ಫ್ರೀಯಾಗಿ ಸಿಕ್ಕಿದೆ. ಸೊ ಎಷ್ಟು ಖುಷಿ ಆಯಿತು ಅಂದರೆ, ಇಷ್ಟು ನಾನು ಕಡಿಮೆನೇ ಸೆವೆನ್ ಹಂಡ್ರೆಡ್ ಸಮಥಿಂಗಿಂದ ಅಷ್ಟೇ ಆರ್ಡರ್ ಮಾಡಿದ್ದು. ಆದ್ರೂ ನನಗೆ ಇಷ್ಟೊಂದು ಕಾಸ್ಟ್ಲಿ ಐಟಮ್ಸ್ ಫ್ರೀ ಬರ್ತವೆ ಅಂತ ನಾನು ಅಂದ್ಕೊಂಡೇ ಇದ್ದಿದ್ದಿಲ್ಲ. ಇದು ತ್ರೀ ಹಂಡ್ರೆಡ್ ಟ್ವೆಂಟಿ ಫೈವ್ ರುಪೀಸಿಂದು ಫ್ರೀ ಸಿಕ್ಕಿದೆ. ಹಾಗೆ ಇದು ಯೂಸ್ ಆಗುತ್ತೆ ಕೂಡ, ವರ್ತ್ ಇದೆ. ಫಸ್ಟು ಬಂದುಬಿಟ್ಟು ಇದು ಆ್ಯಂಡ್ ನನ್ನ ಎಲೈಟ್ ಮೆಂಬರ್ಶಿಪ್ ಇದೆ ಅಲ್ಲ, ಅದ್ರ ಅದರಿಂದ ಎನ್ ವೈ ಬೇ ಅವ್ರದ್ದು ಆ್ಯಕ್ಚುಲಿ ತುಂಬಾ ಆಪ್ಷನ್ಸ್ ಇರುತ್ತೆ. ನನಗೆ ಯೂಸ್ ಆಗೋಂಥದ್ದಷ್ಟೇ ನಾನು ಸೆಲೆಕ್ಟ್ ಮಾಡ್ಕೋಬೋದು, ಸೆಲೆಕ್ಟ್ ಮಾಡ್ಕೊತೀನಿ ನನಗೆ ಯೂಸ್ ಆಗೋವಂಥದ್ದಷ್ಟೇ. ಇನ್ನು ಬೇರೆವೆಲ್ಲ ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಅವು ಇವು ಎಲ್ಲ ಇರುತ್ತೆ. ಬಟ್ ಇದು ಮೇಕಪ್ ರಿಮೂವಿಂಗ್ ವೈಪ್ಸ್, ಇದು ಹಂಡ್ರೆಡ್ ರುಪೀಸ್ ಇದು ಪ್ಯಾಕ್ ಆಫ್ ಟ್ವೆಂಟಿ ಫೈವ್ ಫ್ರೀಯಾಗಿ ಸಿಕ್ತು ನನಗೆ. ಮೇಕಪ್ ರಿಮೂವಿಂಗ್ ವೈಪ್ಸ್ ಇದು ಟ್ವೆಂಟಿ ಫೈವ್ ಇರುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಅದರಲ್ಲೂ ಟ್ವೆಂಟಿ ಫೈವ್ ಇರುತ್ತೆ. Because ತುಂಬ ಸಲ ಮೇಕಪ್ ಮಾಡ್ಕೊಳ್ತಾನೆ ಇರ್ತೀವಿ, ತುಂಬಾ ಹೆಲ್ಪ್ ಆಗುತ್ತೆ ಮೇಕಪ್ ರಿಮೂವಿಂಗ್ ವೈಪ್ಸ್ ಇದ್ಬಿಟ್ರೆ ಬೇಗನೆ ಮೇಕಪ್ ರಿಮೂವ್ ಆಗೋಗುತ್ತೆ. ಆಯಿಲ್ ಎಲ್ಲ ಹಾಕಿ ತಿಕ್ಕಿ ಎಲ್ಲ ತೆಗೆಯೋಷ್ಟು ಪೇಷನ್ಸ್ ಕೆಲವೊಂದು ಸಲ ಇರಲ್ಲ, ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಅಂತೇಳಿ ನನ್ನ ತಂಗಿಗೂ ಬರುತ್ತೆ ಅಂತೇಳಿ ನಾನು ಇದನ್ನೇ ಸೆಲೆಕ್ಟ್ ಮಾಡಿದ್ದೆ. Because ಬೇರೆ ಪ್ರಾಡಕ್ಟ್ಸ್ ಎಲ್ಲ ನಂಗೆ ಇಷ್ಟ ಆಗಲ್ಲ, ಬೇರೆ ಕಂಪ್ನಿದು ಸನ್ಸ್ಕ್ರೀನ್ ಅವೆಲ್ಲ ಬರ್ತವೆ, ಆಕ್ವಾಲಾಜಿಕಾ ಬೇರೆ ಬೇರೆ ಇನ್ನು ಯಾವ್ಯಾವ ಬರ್ತವೆ, ಆದರೆ ನಾನು ಮಮಾರ್ತೆ ಯೂಸ್ ಮಾಡೋದ್ರಿಂದ ಸೊ ನಾನು ಅವ್ನ ಯಾವನ್ನೂ ಸೆಲೆಕ್ಟ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಮೇಕಪ್ ರಿಮೂವಿಂಗ್ ವೈಪ್ಸ್ ಮತ್ತು ಲಿಪ್ಸ್ಟಿಕ್ಸು ಇರುತ್ತೆ. ನನ್ನ ಹತ್ರ ತುಂಬಾ ಈಗ ಆಲ್ರೆಡಿ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ತುಂಬಾ ಇದೆ, ಹಾಗಾಗಿ ಯಾವಾಗಲೂ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇದು ಫ್ರೀಯಾಗಿ ಸಿಕ್ತು ಹಂಡ್ರೆಡ್ ರುಪೀಸಿಂದು. ಸೆಕೆಂಡ್ ಫ್ರೀಯಾಗಿ ಸಿಕ್ಕಿರೋದು ಹಂಡ್ರೆಡ್, ಫಸ್ಟಿಂದು ತ್ರೀ ಟ್ವೆಂಟಿ ಫೈವ್, ಅಲ್ಲಿಗೆ four hundred and twenty five rupees ಆಯಿತು. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ಇದು ಫ್ರೀಯಾಗಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದರೆ ಇದು ಲಾರಿಯಲ್ ಪ್ಯಾರಿಸ್ ಅವ್ರದ್ದು extraordinary oil steam mask. Actually ಇದು ಎಷ್ಟು ಕಾಸ್ಟ್ಲಿದು ಗೊತ್ತಾ, ಫೋರ್ ಹಂಡ್ರೆಡ್ ರುಪೀಸಿಂದಿದು. ಫೋರ್ ಹಂಡ್ರೆಡ್ ರುಪೀಸಿಂದು ನನಗೆ ಫ್ರೀಯಾಗಿ ಸಿಕ್ಕಿದೆ. Four hundred plus four twenty five ಅಲ್ಲಿಗೆ eight hundred and twenty five ರುಪೀಸಿಂದು free. ನಾನು ಆರ್ಡರ್ ಮಾಡಿದ್ದು just seven hundred and sixty ರುಪೀಸಿಂದು eight hundred and twenty five ರುಪೀಸಿಂದು products ನನಗೆ ಫ್ರೀಯಾಗಿ ಸಿಕ್ಕಿದೆ. ಆ್ಯಂಡ್ ಎಲ್ಲದೂ ಕೂಡ ಯೂಸ್ ಆಗುವಂಥದ್ದೇ. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಈ ಸಲ ತುಂಬಾ ಫ್ರೀ ಗಿಫ್ಟ್ ಸಿಕ್ತಲ್ಲ ಎಲೈಟ್ ಮೆಂಬರ್ಶಿಪ್ಪಲ್ಲಿ. ಆ್ಯಂಡ್ ಪರ್ಪಲಲ್ಲಿ I heart beauty ಸೆಲ್ಲಲ್ಲಿ ಆರ್ಡರ್ ಮಾಡಿದ್ದು, ಹಾಗೆ ನನಗೆ ಎಲೈಟ್ ಮೆಂಬರ್ಶಿಪ್ ಬೆನಿಫಿಟ್ಸಿಂದ ಇಷ್ಟೆಲ್ಲ ಫ್ರೀ ಗಿಫ್ಟ್ ಸಿಕ್ತು ಅಂತ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಸೊ ಇದ್ರ ಎಮ್ ಆರ್ ಪಿ ಬಂದುಬಿಟ್ಟು three ninety nine, four hundred rupees. So ಇದು ಬಂದುಬಿಟ್ಟು salon like nourishment in five minutes. Five ಮಿನಿಟ್ಸಲ್ಲೇ ಇದು ಸಲೂನ್ ಥರ ನರಿಷ್ಮೆಂಟ್ ಕೊಡುತ್ತೆ. ಇದರಲ್ಲಿ ಫಸ್ಟು ಬಂದುಬಿಟ್ಟು ಇದರಲ್ಲಿ ಆಯಿಲ್ ಇದೆ, ಲಾರಿಯಲ್ ಅವ್ರದ್ದು ಆಯಿಲ್ ಇದೆ ಆ್ಯಕ್ಚುಲಿ ಇದು. ಅದನ್ನು ಕ್ಲೀನಾಗಿ ಮಸಾಜ್ ಮಾಡ್ಕೋಬೇಕು ಕೂದಲಿಗೆ. ಅದಾದಮೇಲೆ ಈ ರೀತಿ ಒಂದು ಮಾಸ್ಕ್ ಕೊಟ್ಟಿರ್ತಾರೆ, ನೀವು ನೋಡ್ತಾ ಇರ್ಬೋದು ಈ ರೀತಿ ಕ್ಯಾಪು, ಅದರಲ್ಲೇ ಎಲ್ಲ ಇರುತ್ತೆ, ಸ್ಟೀಮ್ ಮಾಸ್ಕ್ ಅಂತೇಳಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದನ್ನು ಬಿಟ್ಟರೆ ಎಲ್ಲ ಸೆಟ್ರೇಟ್ ಆಗುತ್ತೆ. ಆನಂತರ ನೀವು ಹೇರ್ ವಾಶ್ ಮಾಡಬೇಕಾಗುತ್ತೆ. ಸೊ ಇದು ಬಂದುಬಿಟ್ಟು ಸಲೂನ್ ಸಲೂನಲ್ಲಿ ಯಾವ ರೀತಿ ನಿಮಗೆ ಕೂದಲಿಗೆ ಫಿನಿಶಿಂಗ್ ಸಿಗುತ್ತೋ ಆ ರೀತಿ ಸಿಗುತ್ತಂತೆ. ಟ್ರೈ ಮಾಡಲಿ ಅಂತೇಳಿ ನನಗೆ ಕಳಿಸ್ಕೊಟ್ಟಿದ್ದಾರೆ ಇದನ್ನು. So three ninety nine rupees, four hundred ರುಪೀಸಿಂದು ನಿಜವಾಗ್ಲೂ ಫ್ರೀಯಾಗಿ ಸಿಕ್ಕಿದೆ. ತುಂಬಾ ಖುಷಿ ಆಗೋಯ್ತು. ಇದು ನನಗೆ ತುಂಬಾ ಬೇಕಿತ್ತು. ನನ್ನ ಹೇರ್ ಬಗ್ಗೆ ತುಂಬಾ ಇದು ಮಾಡ್ತಾ ಇದ್ದೀನಿ. ಫಂಕ್ಷನ್ಸ್ ಎಲ್ಲ ಇದ್ದಾಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸಲೂನಿಗೆ ಹೋಗೋದೇ ಬೇಡ, ಮನೇಲೇ ಹಚ್ಕೋಬೋದು.
ತುಂಬಾ ಖುಷಿ ಆಯಿತು. ಈ ಇದಿಷ್ಟು ಫ್ರೀಯಾಗಿ ಸಿಕ್ಕಿರೋದು ಅಲ್ದಲೆ ಏಯ್ಟ್ ಹಂಡ್ರೆಡ್ ಆ್ಯಂಡ್ ಟೋಟಲ್ ಎಷ್ಟಾಯಿತು, eight hundred and twenty five ರುಪೀಸಿಂದು ಫ್ರೀಯಾಗಿ ಸಿಕ್ತು. ಇದಿಷ್ಟು ಅಲ್ದಲೆ ನನಗೆ ಇನ್ನೂ ಏನೇನು ಎಕ್ಸ್ಟ್ರಾ ಕಳಿಸ್ಕೊಟ್ಟಿದ್ದಾರೆ ಅಂದರೆ Purple ಅವ್ರದ್ದು ನೀವು ನೋಡ್ತಾ ಇರ್ಬೋದು, ಇದೆರಡು Purple ಅವ್ರದ್ದು ಗೋಲ್ಡ್ ಪ್ರೈಮರ್. ಗೋಲ್ಡ್ ಪ್ರೈಮರ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಪರ್ಪಲಿನ ಪ್ರಾಡಕ್ಟ್ಸ್ ಎಲ್ಲವೂ ಆಲ್ಮೋಸ್ಟ್ ಚೆನ್ನಾಗಿ ಬರ್ತವೆ. ಗೋಲ್ಡ್ ಪ್ರೈಮರ್ ನನಗೆ ಎರಡು ಕಳಿಸ್ಕೊಟ್ಟಿದ್ದಾರೆ, ಒಂದಲ್ಲ, ಟ್ರಯಲ್ ಪ್ಯಾಕ್ಸ್ ಇದು. ಟ್ರಯಲ್ ಪ್ಯಾಕ್ಸ್ ಆದ್ರೂ ಎರಡರಲ್ಲೂ ತುಂಬ ಕ್ವಾಂಟಿಟಿ ಇರುತ್ತೆ. ಟೂ ಟು ತ್ರೀ ಮೆಂಬರ್ಸ್ ಇದನ್ನು ಯೂಸ್ ಮಾಡ್ಬೋದು ಒನ್ ಪ್ಯಾಕೆಟ್ನ. ಸೊ ತುಂಬ ಖುಷಿ ಆಯಿತು. ಎರಡು ನನಗೆ ಟ್ರೈ ಮಾಡಲಿ ಅಂತೇಳಿ ಪ್ರೈಮರ್ಸ್ನ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಇದು ಒಂದು ಡರ್ಮಾಡಾಕ್ ಅವ್ರದ್ದು ಸನ್ಸ್ಕ್ರೀನು ಚಿಕ್ಕದೊಂದು ಪ್ಯಾಕ್ ಕಳಿಸಿದ್ದಾರೆ, ಟ್ರೈ ಮಾಡಲಿ ಅಂತೇಳಿ. ಸೊ ಇಷ್ಟು ಫ್ರೀ ಗಿಫ್ಟ್ ಸಿಕ್ಕಿದೆ. ಆಮೇಲೆ ಇನ್ನೊಂದು ಮರ್ತೋಗ್ಬಿಟ್ಟಿದೆ ಹೇಳೋದು, ಇದು ಬ ಜಸ್ಟ್ ನೈಂಟಿ ನೈನ್ ರುಪೀಸಿಂದು lip sleeping mask. Night time ಹಚ್ಕೊಂಡ್ರೆ ಡಾರ್ಕರ್ ಲಿಪ್ಸ್ ಹಾಗೆ ಕ್ರ್ಯಾಕಡ್ ಲಿಪ್ಸ್ ಎಲ್ಲ ಹೀಲ್ ಆಗುತ್ತೆ. ತ್ರೀ ಹಂಡ್ರೆಡ್ ರುಪೀಸಿಂದು ಇದು ಸೆವೆಂಟಿ ಪರ್ಸೆಂಟ್ ಆಫರ್ ಇತ್ತು, ಜಸ್ಟ್ ನೈಂಟಿ ರುಪೀಸ್ಗೆ ಸಿಕ್ಕಿದೆ ನನಗೆ. ತುಂಬಾ ಚೆನ್ನಾಗಿದೆ ಇದು. ಇದು ಇದ್ರ ಜೊತೆ ಆರ್ಡರ್ ಮಾಡಿಲ್ಲ, ಇನ್ನೊಂದು ಸಲ ಸಪ್ರೇಟಾಗಿ ಆರ್ಡರ್ ಮಾಡಿದ್ದೆ, ನಿಮ್ಗೆ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು ಲಿಪ್ ಸ್ಲೀಪಿಂಗ್ ಮಾಸ್ಕ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ನಿಮಗೂ ಬೇಕಿದ್ರೆ ಟ್ರೈ ಮಾಡಿ. ಆ್ಯಂಡ್ ಇದು ಎಲ್ಲ ಐಟಮ್ಸಿಂದು ಲಿಂಕಲ್ಲಿ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ನಿಮ್ಗೆ ಬೇಕಾದರೆ ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ಸಿಂದು ಸಹ ಲಿಂಕ್ನ ನಾನು ಪ್ರೊವೈಡ್ ಮಾಡಿರ್ತೀನಿ. ಸೊ ನಾನು ಶಾಪಿಂಗ್ ಮಾಡಿದ್ದು ಸೆವೆನ್ ಹಂಡ್ರೆಡ್ ಸಿಕ್ಸ್ಟಿ ರುಪೀಸ್ಗೆ, ನನಗೆ ಫ್ರೀಯಾಗಿ ಬಂದಿದ್ದು eight hundred and twenty five ರುಪೀಸಿಂದು products ಫ್ರೀಯಾಗಿ ಸಿಕ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಸಲ ಅಂತೂ, ಎಲ್ಲ ವರ್ತಿದೆ. ಸೊ ನಿಮಗೂ ಸಹ ಇದೇ ರೀತಿ ಫ್ರೀ ಗಿಫ್ಟ್ ಸಿಗುತ್ತೆ Purple elite membership ತೊಗೊಳ್ಳಿ. ಹಾಗೆ ಎಲೈಟ್ ಮೆಂಬರ್ಶಿಪ್ ತೊಗೊಳ್ಳಿಲ್ಲ ಅಂದರೂ ಇವಾಗ I heart beauty sale ಆಗಿ ಇನ್ನು ಕೆಲವೊಂದು ಸೇಲ್ಸ್ ನಡೆಯುವಾಗ ಇದೆಲ್ಲ ಫ್ರೀಯಾಗಿ ಕೊಡ್ತಾರೆ. ನೀವು ಸಹ Purple shopping ಮಾಡೋದ್ರಿಂದ ತುಂಬಾ ದುಡ್ಡು ಉಳಿಸ್ಬೋದು. ಫ್ಯಾನ್ಸಿ ಸ್ಟೋರ್ಗಳಲ್ಲೆಲ್ಲ ಕಾಸ್ಮೆಟಿಕ್ಸ್ ಅಂಗಡಿಗಳಿಗೆಲ್ಲ ಹೋದರೆ ಇದ್ರ ಮೇಲಿರೋ ಎಮ್ ಆರ್ ಪಿನೇ ಹಾಕ್ತಾರೆ, ಯಾವುದೇ ರೀತಿ ಡಿಸ್ಕೌಂಟ್ಸ್ ನಿಮಗೆ ಕೊಡಲ್ಲ. Purple ಆ್ಯಪಲ್ಲಿ ಒರಿಜಿನಲ್ ಕ್ವಾಲಿಟಿ ಆ್ಯಂಡ್ ತುಂಬಾ ಡಿಸ್ಕೌಂಟ್ಸಲ್ಲಿ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ಆ್ಯಂಡ್ ನಿಮಗೆ ರಿಟರ್ನಿಂದು ಏನೂ ಪ್ರಾಬ್ಲಮ್ ಇಲ್ಲ, ಪ್ರಾಡಕ್ಟ್ನ ಇಸ್ಕೊಂಡೋಗಲ್ಲ, ಅಮೌಂಟ್ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ Purple ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ, ಈಗಲೇ ಇನ್ಸ್ಟಾಲ್ ಮಾಡ್ಕೊತೀರಾ ತಾನೇ? ಸೊ ಎಸ್, ಇಷ್ಟಾಗಿತ್ತು ಇವತ್ತಿನ ವ್ಲಾಗ್. ಒಂದು ಪುಟ್ಟ ವ್ಲಾಗ್ ಆದರೂ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತೇಳಿ ನಾನು ಸಪ್ರೇಟಾಗಿ ವ್ಲಾಗ್ ಮಾಡಿದೆ. ಸೊ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ ಇನ್ನೂ ಇದೇ ರೀತಿ ವೀಡಿಯೋಸ್ ಬೇಕಿದ್ದರೆ ಪ್ಲೀಸ್ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ನಿಮಗೆ ಹೆಲ್ಪ್ ಆಗೋ ರೀತಿ ನಾನು ವೀಡಿಯೋಸ್ನ ಮಾಡ್ತೀನಿ. ಇದೇ ರೀತಿ ವೀಡಿಯೋಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಿಡ್ತಾ ಇರ್ತೀನಿ, ನೀವು ನೋಡ್ಬೋದು. ಹಾಗೆ ಏನೇ ಡೌಟ್ಸ್ ಇದ್ರೂ ಸಹ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡಿಸ್ಕ್ರಿಪ್ಷನಲ್ಲಿ ಎಲ್ಲಾದರೂ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಯಾ, ಮತ್ತೆ ನನ್ನ ಚಾನಲ್ನ ಪ್ಲೀಸ್ subscribe ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ ಕೊಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಒಂದು ಇನ್ಫಾರ್ಮೇಟಿವ್ ಕಂಟೆಂಟ್ ಒಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.